ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಿಜ ರಜೆಯ ನಿಯಮ ಮತ್ತು ಗರಿಷ್ಠ ಮಿತಿ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಏನಂದರೆ ರಜೆಗಳು ರಾಜ್ಯದ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂಥ ಮಾಹಿತಿ ಇದಾಗಿದ್ದು, ರಜೆಗಳ ನಿಯಮ ಮತ್ತು ಗರಿಷ್ಠ ಮಿತಿ ಎಷ್ಟಿದೆ ಅಂತ, ನೀವೇನಾದರೂ ರಜೆ ತಗೊಂಡ್ರೆ ಯಾವ ರೀತಿಯಾಗಿ ನಿಯಮ ಇದೆ ಮತ್ತು ಗರಿಷ್ಠ ಮಿತಿ ಎಷ್ಟು ದಿನಗಳವರೆಗೆ ನೀವು ಗರಿಷ್ಠವಾಗಿ ಪಡೆದುಕೊಳ್ಬೋದು ರಜೆಗಳು ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂಥ ಮಾಹಿತಿ ಇದಾಗಿದೆ. ರಜೆಯ ವಿವರ ಒಂದನೇ ಕಾಲಮಲ್ಲಿ, ಎರಡನೇದಾಗಿ ನಿಯಮ ಕೆ ಸಿ ಎಸ್ ಆರ್ ನಿಯಮ, ಮೂರನೇದಾಗಿ ಒಂದು ಗರಿಷ್ಠ ಮಿತಿ ಎಷ್ಟಿದೆ ಎಂಬುದರ ಬಗ್ಗೆ, ಒಂದು ಬಾರಿಗೆ ಪಡೆಯಬಹುದಾದ ಗರಿಷ್ಠ ಮಿತಿ ಎಂಬುದರ ಬಗ್ಗೆ. ರಜೆಯ ವಿವರ, ಸಾಂದರ್ಭಿಕ ರಜೆ ಅಂದರೆ ಸಿ ಎಲ್ ರಜೆ ಅನುಬಂಧ ಬಿ ಅಲ್ಲಿ ಬರುತ್ತೆ, ಏಳು ದಿನಗಳು ನೀವು ಗರಿಷ್ಠವಾಗಿ ತೆಗೆದುಕೊಳ್ಳಬಹುದು. ವಿಶೇಷ ಸಾಂದರ್ಭಿಕ ರಜೆಯನ್ನು ನಿಯಮ ಹನ್ನೊಂದು ಎಚ್ ಅಲ್ಲಿ ಬರುತ್ತೆ, ಏಳು ದಿನಗಳು ಪಡೆಯಬಹುದು. ಗಳಿಕೆ ರಜೆ ಇ ಎಲ್ ಅನ್ನು ನಿಯಮ ನೂರ ಹನ್ನೆರಡರಲ್ಲಿ ನೂರ ಇಪ್ಪತ್ತು ದಿನಗಳು ನೀವು ಇ ಎಲ್ ಅನ್ನು ಪಡೆಯಬಹುದು. ಅರ್ಧ ವೇತನ ರಜೆ ನಿಯಮ ನೂರ ಹದಿನಾಲ್ಕು ನೂರ ಇಪ್ಪತ್ತು ದಿನಗಳು ಪಡೆಯಬಹುದು. ಅಸಾಧಾರಣ ರಜೆ ನಿಯಮ ನೂರ ಹದಿನೇಳು ಇದೆ. ಹಾಗಾಗಿ ಖಾಸಗಿ ಕಾರಣಕ್ಕಾಗಿ ಮೂರು ತಿಂಗಳು ಪಡಿಬಹುದು, ವೈದ್ಯಕೀಯ ಕಾರಣಕ್ಕಾಗಿ ಆರು ತಿಂಗಳು ಪಡಿಬಹುದು, ತೀವ್ರತರ ಕಾಯಿಲೆ ಹದಿನೆಂಟು ತಿಂಗಳ, ಉನ್ನತ ಶಿಕ್ಷಣಕ್ಕಾಗಿ ಮೂರು ವರ್ಷ ಮತ್ತು ಈ ರೀತಿಯಂಥ ಅಸಾಧಾರಣ ರಜೆ ನೀವು ನಿಯಮ ನೂರ ಹದಿನೇಳರಲ್ಲಿ ಕಾ ಖಾಸಗಿ ಕಾರಣ, ವೈದ್ಯಕೀಯ ಕಾರಣ, ತೀವ್ರತರ ಒಂದು ಕಾಯಿಲೆ ಮತ್ತು ಉನ್ನತ ಶಿಕ್ಷಣಕ್ಕಾಗಿ ಎಂಬುದರ ಬಗ್ಗೆ ವರ್ಗೀಕರಣ ಇದೆ ಅಸಾಧಾರಣ ರಜೆಯಲ್ಲಿ. ಪ್ರಸೂತಿ ರಜೆಯಲ್ಲಿ ನಿಯಮ ನೂರ ಮೂವತ್ತೈದರ ಅನ್ವಯ ನೂರ ಎಂಬತ್ತು ದಿನಗಳು, ಗರ್ಭಪಾತ ರಜೆ ನೂರ ಮೂವತ್ತೈದು ಬಾರ್ ಟೂ ಅಲ್ಲಿ ಆರು ವಾರಗಳು, ದತ್ತು ಮಗು ದತ್ತು ರಜೆ ನೂರ ಮೂವತ್ತೈದು ಎ ಅಲ್ಲಿ ಒಂದು ವರ್ಷ ಪಡಿಬೋದು, ಪಿತೃತ್ವ ರಜೆ ನೂರ ಮೂವತ್ತೈದು ಬಿ ಯಲ್ಲಿ ಹದಿನೈದು ದಿನಗಳು ಪಡಿಬೋದು, ಹುಚ್ಚುನಾಯಿ ಕಡಿತದಿಂದ ಚಿಕಿತ್ಸೆಗಾಗಿ ಅನುಬಂಧ ಬಿ ಯಲ್ಲಿ ಹದಿನಾಲ್ಕು ದಿನಗಳ ರಜೆಯನ್ನು ಪಡಿಬಹುದು. ಈ ಒಂದು ಮಾಹಿತಿಯಾಗಿತ್ತು ರಜೆಯ ನಿಯಮ, ಕೆ ಸಿ ಎಸ್ ಆರ್ ನಿಯಮ ಮತ್ತು ಗರಿಷ್ಠ ಮಿತಿ, ಒಂದು ಒಂದು ಬಾರಿಗೆ ಪಡೆದುಕೊಳ್ಳಬಹುದಾದ ಗರಿಷ್ಠ ಮಿತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಬಂದಾಗ. ಎಲ್ಲರಿಗೂ ಧನ್ಯವಾದ.